Hi friends, welcome to Rekha Chandru YouTube channel. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮತ್ತು ಆಂಟಿ ಇಬ್ಬರೂ ಮೆಣಸಿನ ಸಸಿ ಹಾಕೋದಕ್ಕೆ ಅಂತ ತೋಟದ ಹತ್ರ ಹೋಗ್ತಾಯಿದ್ದೀವಿ. ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ನೈಬರರೇ ಒಬ್ಬರು ಮೆಣಸಿನ ಸಸಿ ಒಟ್ಲು ತೊಳೆದಿದ್ರು. ಹಾಗಾಗಿ ಸಸಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ನಿಮಗೂ ಮನೆಗೆ ಬೇಕಾಗುತ್ತೆ, ತಗೊಂಡೋಗ್ರಿ, ನೀವು ಸ್ವಲ್ಪ ಹಾಕ್ಕೊಳ್ರಿ ಅಂತ ನಮಗೂ ಕೊಟ್ಟಿದ್ದರು. ತಾತ ಅವರು ಸಿದ್ದರಾಮಜ್ಜ ಅಂತ ತಾತ, ಹಾಗಾಗಿ ತಾತ ತುಂಬ ಒಳ್ಳೆಯವರು, ಅವರು ಕೊಟ್ಟಿದ್ದರು. ಹಾಗಾಗಿ ಸರಿ ತಾತ ನಾವು ಸ್ವಲ್ಪ ಹಾಕ್ಕೊತೀವಿ, ನಮ್ಮ ಮನೆಗೆ ಆಗುತ್ತೆ ಅಂತ ಹೇಳಿ ಇಸ್ಕೊಂಡು ಬಂದ್ವಿ. ಬಂದುಬಿಟ್ಟು ಎಲ್ಲಿ ಹಾಕೋದು ಅಂತ ಯೋಚನೆ ಮಾಡ್ತಿದ್ವಿ. ಯಾಕೆಂದರೆ ಸ ನಮ್ಮದೆಲ್ಲ ತೋಟ ಎಲ್ಲೂ ಹಾಕೋದಕ್ಕೆ ಅಷ್ಟು ಕಂಫರ್ಟಬಲ್ ಜಾಗ ಇರಲಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಜೋಳ ಹಾಕಿದ್ವಿ. ಅದು ಜೋಳ ಈ ಕಡೆ ಸೈಡಲ್ಲಿ ಸ್ವಲ್ಪ ತೆಳ್ಳಗೆ ಹುಟ್ಟಿತ್ತು. ಹಾಗಾಗಿ ಇಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಯೂಸ್ ಆಗುತ್ತೆ. ಇದು ಬಿಟ್ಟರೆ ಬೇರೆ ಎಲ್ಲೂ ಜಾಗ ಚೆನ್ನಾಗಿರಲಿಲ್ಲ, ಅಂದರೆ ನೆರಳಿರ್ತಿತ್ತು, ನೀರಿಗೆ ಎಲ್ಲ ಕಂಫರ್ಟಬಲ್ ಜಾಗ ಇರಲಿಲ್ಲ. ಹಾಗಾಗಿ ಈ ಜಾಗ ಓಕೆ ಅಂತ ಫೈನಲ್ ಮಾಡಿ ನಾನು ಆಂಟಿ ಬಂದ್ವಿ. ಬಂದುಬಿಟ್ಟು ಇಲ್ಲೆಲ್ಲ ಜೋಳ ತೆಳ್ಳಗೆ ಎಲ್ಲೆಲ್ಲಿ ಹುಟ್ಟಿತ್ತು ಅಲ್ಲಿ ಜಾಗ ಉಳಿದಿತ್ತಲ್ಲ, ಆ ಜಾಗದಲ್ಲಿ ಹಾಕೋಣ ಅಂತ ಹೇಳಿ ಕೋಲ್ಗುದ್ಲಿನಲ್ಲಿ ಸಾಲು ಎಳ್ಕೊಂಡ್ವಿ. ಆಂಟಿ ಎಲ್ಲ ಸಾಲು ಎಳ್ಕೊಟ್ರು. ಆಮೇಲೆ ನಾನು ಸಸಿ ಹಾಕ್ತಾಯಿದ್ದೆ. ಇದೇ ರೀತಿಯಾಗಿ ಇಬ್ಬರು ಸಸಿನ ಹಾಕಿದ್ವಿ. ಒಂದು ನಾಲ್ಕು ಸಾಲು ಆಯ್ತಷ್ಟೆ. ಇಷ್ಟೇ ಸಾಕಾಗುತ್ತೆ ಮನೆಗೆ. ಹಸಿರು ಮೆಣಸಿನ್ಕಾಯಿಗೆ ಈಗ ಬೇಕಾದಾಗ ನಾವು ಮಾರ್ಕೆಟಿಂದ ನಾವು ಬೇಕು ಅಂದಾಗ ಸಡನ್ನಾಗಿ ಹೋಗಿ ತರೋಕ್ಕಾಗಲ್ಲ. ಹಾಗಾಗಿ ಈ ರೀತಿಲೇ ಮನೆಯಲ್ಲಿ ಮನೆ ಪಕ್ಕ ಬೆಳ್ಕೊಂಡಿದ್ರೆ ಸಡನ್ನಾಗಿ ಇರುತ್ತೆ, ಫ್ರೆಶ್ಶಾಗೂ ಸಿಗುತ್ತೆ. ಹಾಗಾಗಿ ಹಾಕಿದ್ವಿ. ಆಮೇಲೆ ತಾತ ಬೇರೆ ಫ್ರೀಯಾಗಿ ಕೊಟ್ಟಿದ್ದಾರಲ್ವ, ಅದಕ್ಕೆ ಹಾಕ್ಕೊಂಡ್ವಿ. ನಮಗೂ ಈ ರೀತಿಯಾಗೆಲ್ಲ ಬೆಳೆಯೋದು ಇಷ್ಟ, ಆದರೆ ಏನು ಮಾಡಲಿ, ಜಾಗ ಎಲ್ಲ ತೋಟ ಇರೋದ್ರಿಂದ ಹಾಕೋದಕ್ಕೆ ಆಗಲ್ಲ. ಈ ರೀತಿಯಾಗೆಲ್ಲ ಹಾಕೊಳ್ಳೋಣ ಅಂತ ಬಂದ್ವಿ. ಆಂಟಿ ನಾನು ಹೀಗೆ ಏನೇನೋ ಮಾತಾಡಿಕೊಂಡು ಸಸಿನ ಹಾಕ್ತಾಯಿದ್ವಿ.
ಒಟ್ಲು ಮಾಡಿ ಹಾಕ. ಮಣ್ಣು ಚೆನ್ನಾಗಿ ಆ ಕಡೆ ಈ ಕಡೆ ಅದನ್ನು.
ಈಗ ಒಳ್ಳೆ ಮಳೆ ಬಂದಿರೋದಕ್ಕೆ ಚೆನ್ನಾಗೈತಿ.
ಮಲ್ಲಿಗೆ ಒಂದು ಹಳ್ಳಿತ್ರಕ ಎಷ್ಟು ಗಮ್ ಅಂತ.
ಹ್ಞೂ ಮೊನ್ನೆ
ಇನ್ನೊಂದ್ಸತಿ ಸ್ಕೂಲ್ಗೆ ಹೋಗೋ ಹೊತ್ತಿಗೆ ರಾಣಿ ಗೊಂಬೆ ಸ್ಕೂಲ್ಗೆ ಹೋಗೋದು ಹೂವು ಮಸ್ತ್. ಅದೊಂದು ಇನ್ನೊಂದು ಡಬ್ಬ ಮಣ್ಣು ತಕ್ಕು ಸಾಯಂಕಾಲಕ್ಕೆ.
ನೆನ್ನೆ ಮೊನ್ನೆನೂ ಎರಡು ಬಿಟ್ಟಿದ್ದು.
ಕೆಬ್ಬೆ ಮಣ್ಣು ಕೆಬ್ಬೆ ಮಣ್ಣು ಹಾಕಿ ಚೆನ್ನಾಗಿತ್ತು ಮಲ್ಲಿಗೆ.
ಕಿತ್ಕೊಂಡು ಹೋಗಂತಾನೆ.
ಹಾಗೆ ನಮ್ಮ ಪಕ್ಕದ ತೋಟದವರು ಕೂಡ ತೆಂಗಿನಕಾಯಿ ಕೇಳ್ತಾಯಿದ್ರು. ಹಾಗೆ ಅವರು ನಮ್ಮ ಆಂಟಿನ ಕಾಯಿ ಒರೆಸೋದಕ್ಕೆ ಕೂಗಿದ್ರು.
ರುದ್ರೇಶ, ನಿಂಗೆ ಬೇಕೇನ ಇದು ಮೆಣಸಿನ ಸಸಿ?
ಹಾಗಾಗಿ ಅವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ವಿ.
ಮೆಣಸಿನ ಸಸಿ ಬೇಕಾ? ಹಾಕ್ತಾ ಇದೀವಿ.
ಹಾಕಿ ಹಾಕಿ.
ನೀನು ಎರಡು ಗುಣಿ ಹಾಕಿ ಅಂತ.
ಅಯ್ಯೋ, ನಮ್ಮ ಮನೆಗಿರೋ ಮೆಣಸಿನ ಸಸಿ ಖಾಲಿ ಮಾಡಾಕ ಕಾಯಿ ಖಾಲಿ ಮಾಡಿ ಹಾಕ್ತೀರ
ನಿಮ್ಮ ಮದುವೆಗೆ ಆಗ್ತದ ತಗ, ನಿನ್ನ ಮದುವೆಗೆ ಆಗ್ತವೆ, ಖಾಲಿ ಆಗ್ತವೆ.
ಬೆಳೆದಿಲ್ವಲ್ಲ ಹೊಸಲಿ. ಅಯ್ಯೋ, ನಮ್ದು ಮೂರು ಚೀಲ.
ಮೂರು ಚೀಲವಾ?
ಹ್ಞೂ
ಹಂಗ ಸರಿಯಾಗಿ ಬೆಳೆದಿದ್ದೀರಿ ವಸತಿ ಅಲ್ವಾ?
ಹ್ಞೂ, ಹೊಸ ಚೆನ್ನಾಗೈತಿ.
ಹ್ಞೂ.
ಎಲ್ಲ ಹಾಕಿದ್ರಿ ನೀವು?
ಏ ಅಲ್ಲಿ ಹಾಕಿರ್ಲಿವ ಕೆಳಗೆ. ಅವು ಒಂದೇ ಕಡೆ ಅಂತ ಬಂದಿದ್ದು, ಆದರೆ ಫಸ್ಟ್ನೇ ಚೀಲ ಹಂಗೆ ಕೊಡ್ತಾರೆ. ನಮ್ಮದು ಎಪ್ಪತ್ತು ರೂಪಾಯಿ, ಶಂಕರ್ನ ನಲ್ವತ್ತು ರೂಪಾಯಿ ಅಂತೆ, ಕಾಂತಣ್ಣವು ಮೂವತ್ತು ರೂಪಾಯಿ ಬರುತ್ತೆ. ಹಂಗೆ ಈ ಸತಿ ಸಖತ್ ಲಾಸ.
ನಾವಿನ್ನೇನು ಬಡ್ಕೊಂಡು
ಈ ಸತಿ ಹುಳ್ಳಿಕಾಯಲ್ಲಿ ಯಾರು ದುಡ್ಡು ಮಾಡ್ಯಾವ್ರ?
ಯಾರು ಮಾಡ್ಯಾರ?
ಯಾರು ಮಾಡಿಲ್ವಾ?
ಮಾಡ ಏನು ಇಳುವರಿ ಕಮ್ಮಿ ಕಣೆ, ಯಾಕೋ ರೋಗ.
ಇಳುವರಿ ಕಮ್ಮಿ.
ಹ್ಞೂ ಹ್ಞೂ
ರೇಟು ಈ ಸತಿ ಕಮ್ಮಿನೇ ಹೇಳು.
ಯಾವ್ದೋ ಒಂದು ಟೀಮ್ ಕಾವತಿ ಅವನ ಅದೃಷ್ಟ ಇರೋದು.
ಹ್ಞೂ.
ಹ್ಞೂ ಯಾಕ ಇಳುವರಿ ರೋಗ, ಇಳುವರಿ ಕಮ್ಮಿ.
ಹೋದ್ಸಲಿ ಎಲ್ಲ ಚಿಪ್ಸ್ ಹೊಡ್ದು
ಇಲ್ಲ ಅಪ್ಪ, ಬೆಳೆಯೋರೇ ಜಾಸ್ತಿ ಬೆಳೆದವ್ರ?
ಏ ಹಾಂ
ಹೋತಲ್ಲವ, ಎಲ್ಲ ಚಿಪ್ಸ್ ಹೊಡ್ದು ಹೋತು. ಹೊಸದು ಮಳೆ ಬಂತಲ್ಲ ಅವಾಗ ನಮ್ಮದು.
ಹ್ಞೂ ಹ್ಞೂ ನಮ್ಮದು ಒಂಥರ ಮಚ್ಚೆ ಕಾಯಿ.
ಮತ್ತೆ ಕಾಯಿ.
ಹ್ಞೂ ಅದಕ್ಕೆ ಹಳೆಕಾಯಿ ಹಳೆ ಗಿಡದಾಗ ಕುಯ್ಯೋದು ಬಿಟ್ಟಿದ್ದು, ಮಚ್ಚೆ ಬಂದ್ಬಿಟ್ಟವೆಲ್ಲ.
ಹ್ಞೂ, ಈಗ ಹೊಸ್ಕಾಯಿ ಬಂದಿಲ್ವಾ?
ವಾಸ್ಕಾಯಿ ಎಲ್ಲ ಮುಗಿದ್ಲು.
ಮುಗುತ್ತಾ?
ಓ ಗಿಡನೇ ಚೆನ್ನಾಗಿಲ್ಲ ಕಣ, ಯಾಕ ಯಾ ಬೇಜಾರು.
ಉಳ್ಳಿಗಡ್ಡೆ ಮುಗೀತಾ?
ಆ ಸೇಟು ಹೊಲ್ದಲ್ಲಿ ಮ್ಯಾಗಡೆ ಅದೊಂದ್ರಾಗೆ ಗಿಡ ಚೆನ್ನಾಗಿದ್ದಿದ್ದು, ಅದೊಂದ್ರಾಗೆ ನೋಡಪ್ಪ ನಾಲ್ಕು ಕೊಯ್ಲು ಕೊಯ್ದಿದ್ದು, ಇನ್ನೆಲ್ಲ ಚೆನ್ನಾಗಿಲ್ಲ.
ಹ್ಞೂ ಹ್ಞೂ.
ಅಲ್ಲಿ ಎಷ್ಟು ಬೇಕು ಕಾಯಿ ಕಿತ್ತಿದ್ರಿ ನೀವು?
ಆ
ಕಾಯಿ ಎಷ್ಟು ಬೇಕು ಕಿತ್ತಿರಿ ಬಂದು
ಎಷ್ಟೊತ್ತು?
ಬಂದಿದ್ದು?
ಹ್ಞೂ, ಮಂಕ್ರಿ ಎತ್ ಮೇಲೆ
ಮಂಕ್ರಿ ಒರ್ಸ್ಬೇಕಾ?
ಏ ಬೀಳೋದನ್ನೇನು ನಾಲ್ಕು ಮಕ್ಳು ಐದು ಮಕ್ಳು ಬೀಳ್ತಾವ ಅಷ್ಟೇ.
ಹ್ಞೂ, ಕೂಳೆಕಾಯಿ ಅಲ್ಲ.
ಹ್ಞೂ, ಏ ಕಾಯೇ ಇಲ್ಲ ಹೋಗ್, ಎಲ್ಲೋ ಕಾಯಿ.
ಮೊದ್ಲು ಹೆಂಗ್ ಬಿಡವ ಯಾಕೆ ಹಿಂಗಾಗ್ಯಾವದ?
ಹ್ಞೂ, ಅಂತ.
ಹುಳ್ಳಿಕಾಯಿ ಜಾಸ್ತಿ ಬೆಳೆದವ್ರೆ ಅಂತ ರೇಟ್ ಕಮ್ಮಿ ಆಯಿತಾ ಅಥವಾ ಏನು ಕಾಣ್ತಿ ಕಮ್ಮಿ ಆಯ್ತಾ ರೇಟ್?
ಹ್ಞೂ ಹ್ಞೂ ಜಾಸ್ತಿ ಬೆಳೆದವ್ರ ಸತಿ ಮಳೆಗಾಲ ಆತಲ್ಲ, ಎಲ್ಲ ಬೋರಲ್ಲಿ ನೀರು ಬರ್ತಾವಲ್ಲ, ಹೋಗ್ಲಿ ಬಿಡು. ಕಮ್ಮಿ ಆಯ್ತಲ್ಲ ಈಗಾರ ತಿನ್ನತ್ತಲ್ಲ. ಜಾಸ್ತಿ ಆದರೆ ತಾಣರಿಗೆ ಕಷ್ಟ, ಕಮ್ಮಿ ಆದರೆ ಬೆಳೆದವ್ರಿಗೆ ಕಷ್ಟ, ಏನು ಮಾಡೋಂಗಿಲ್ಲ. ಹೋದ ವರ್ಷ ಎಲ್ಲ ತಾಂಡಿದ್ರಾ, ಈ ವರ್ಷ ಎಲ್ಲ ಕಮ್ಮಿ.
ಹ್ಞೂ
ಯಾವ ಹುಲ್ ಕುಯ್ಯೋಕ್ಕೆ
ಹ್ಞೂ ಹ್ಞೂ
ಏ ಅಷ್ಟೇನು ಇದಿಲ್ಲ ಕಣೆ ಮಳೆ.
ಕುಯ್ಬೋದು ಹೇಳುಲ್ಲ.
ನಾನು ನಾಳೆ ಹುಳ್ಳಿಕಾಯಿ ಕುಯ್ಯಕ್ಕೆ ಹೋಗ್ತೀವಲ್ಲ, ಹೆಚ್ಚಾಗಿ ಕುಯ್ಕೊಂಬಂದ್ಬಿಡು
ಅದೇ ಮಧ್ಯಾಹ್ನ ಮೇಲೆ ಬಿಸಿಲು ಹೊತ್ತಿ ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಕುಯ್ಕೊಂಬರ್ಬೇಕು.
ಹುಲ್ಲು.
ಹ್ಞೂ ಸಾಯಂಕಾಲ ಸ ನಾಳೆಗೂ ಆಗಂಗಾದರೆ.
ಅದೇ ನಾ ಈಗ ಸದ್ಯಕ್ಕೆ ಮಾಮೂಲಿ ಥರ ಅಷ್ಟಲ್ಲ,
ಹ್ಞೂ ಈಗ ಇವತ್ತಿಗೆ ಆಗಷ್ಟು ಕುಯ್ಕೊಂಬಂದು ಆಮೇಲೆ.
ಆಮೇಲೆಯಿಂದ ಇವತ್ತಿನೇ ಮೇಸಕ್ಕಾಲ ನೀನು ಎಮ್ಮೆನ.
ಹ್ಞೂ ಹ್ಞೂ ನೀವೇ ಕುಯ್ಬೇಕು.
ಮಣ್ಣು ಮಣ್ಣು ಇನ್ನೂ ನುಗ್ಬೇಕು ನೀನು. ಕಮ್ಮಿ ಹಾಕ್ರಕ್ಕ ಜಾಸ್ತಿ ಹಾಕಿರಿ.
ಏನ ಸಸಿನ
ಹ್ಞೂ ಬಿಡು, ಹಾಕಿರೋ ಕೀಳ್ಬಾರ್ದು, ಎರಡೆರಡೇ ಹಾಕಿ ಸಾಕು.
ಅವು ಕುಚ್ಚಂಗೆ ಹಂಗೆ ಕುಂತಿದಾವಲ್ಲ ಮಣ್ಣು ಎತ್ತು.
ನಾನು ಅದೇ ಹಂಗೆ ಕಿತ್ತಿದ್ದೀನಲ್ಲ, ಅದಕ್ಕೆ ಏನಾಗಲ್ಲ, ಹಿಂಗೆ ಎರಡೆರಡು ಬಿಡಿಸಿ ಹಾಕು.
ಹ್ಞೂ
ಮಂತಕೊಂಡು ಹಾಕು. ಅರ್ಜೆಂಟಿಗೆ ತೋಟಕ್ಕೆ ಬರೋಕ್ಕಾಗ ದಿವಸ ಮಂತಲ್ಲೇ ಒಂದು ನಾಲ್ಕು ಕಿತ್ಕೊಂಡು ಹಾಕ.
ಹ್ಞೂ ಹ್ಞೂ
ಕ್ರೇಟಲ್ಲೇ ಎಷ್ಟು ಬೆಳ್ಕೊಂತಾರೆ ಗೊತ್ತೇನ್ರಪ್ಪ, ಮನೆ ತಗ ಕ್ರೇಟ್ ಇಕ್ಕೊಂಡು.
ಹ್ಞೂ ಸಿಟಿ ಕಡೆಯಲ್ಲಿ ಇವಾಗೆಲ್ಲ ಮನೆಗಾಗೋಷ್ಟು ಪುದೀನ, ಕೊತ್ತಂಬರಿ,
ಹ್ಞೂ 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 ಕ್ರೇಟಾಗೆ ನೋಡ್ದ ಸ್ವಾಮಿಯರು, ಅಳ್ಗಟ್ಟು ಸ್ವಾಮಿಯರು ಕ್ರೇಟಲ್ಲೇ ಬೆಳ್ಕೊಂತಾರೆ ಸೊಪ್ಪೆಲ್ಲ.
ಟೊಮೊಟೊನು ಬೆಳ್ಕೊಂತಾರೆ. ಒಂದು ಗಿಡ ಹಾಕಿದ್ರೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಗುಡ್ಡ ನೋಡು ನೋಡೋರು ಒಂದು ಮಳೆ ನೀರಲ್ಲೇ ಒಂದು ವರ್ಷ ಎಲ್ಲ ಮಳೆ ನೀರಲ್ಲೇ ಜೀವನ ಮಾಡ್ತಾರೆ.
ಹ್ಞೂ ಹ್ಞೂ ಮಳೆ ನೀರೇ ಆರೋಗ್ಯಕ್ಕೆ ಒಳ್ಳೇದಂತೆ.
ಹ್ಞೂ
ಅವ್ವ ಇನ್ನು
ಮನೆ ತಕ್ಕ ಮಿಗದೇ ಇಲ್ಲ ಕಣೆ, ಸರಿ ಆಯ್ತು.
ಹ್ಞೂ ಎರಡು ಗುಣಿ ಮಡಿಕೊಳ್ಳೋಣ ಸುಮ್ಮನಿರು, ನೋಡೋಣ ಹತ್ಕೊಂಡು ಹತ್ಕೊಂಡು ಎಷ್ಟು ಮಡ್ಕೊಂತೀನಿ.
ಹ್ಞೂ
ಹ್ಞೂ ಎಷ್ಟು ಆಗ್ತವೆ ಅಷ್ಟು ಹಾಕೋಣ.
ಅದೇ ಮಂತಕ್ಕೆ ಅಂದರೆ ಅಲ್ಲಿ ಮಲ್ಲಿಗೆ ದುಂಡು ಮಲ್ಲಿಗೆ ಕಿತ್ತಿದ್ದೀನಿ ಕೆಳಗೆ.
ಹ್ಞೂ
ದೂರ ದೂರನೇ ಹಾಕೋದು. ನಾನು ಇದು ಪೂರ್ತಿನೇ ಹಾಕೊಂಡು, ಇದು ಪೂರ್ತಿನೇ ಹಾಕಿದ್ರೆ ಒಂದು ಆಗೋಷ್ಟು.
ಹ್ಞೂ. ಅದೇ ಜೋಳ ಬೆಳೆಯೋಕೆ ಜಾಗ ಇಲ್ವಲ್ಲ.
ಜೋಳ ಅಂತ.
ಹ್ಞೂ, ನಡೀತಾವ. ಹಾಕಿರೋದೆಲ್ಲ ಒಂದು ದಿವಸ ಕುಯ್ಕೊಂಬರ್ತಾರೆ ಅಷ್ಟೇ, ಇವಾಗ ದಿನ ಹೋಗಿ ಕುಯ್ಕೊಂಬರೋಕ್ಕಾಗಲ್ಲ.
ಹ್ಞೂ.
ಇಲ್ಲ, ಒಂದು ಮೂರು ದಿವ್ಸಕ್ಕೆ ಆಗಂಗೆ ನಾಲ್ಕು ದಿವ್ಸಕ್ಕೆ ಹಂಗೆ ಒಂದೊಂದು ಸತಿ ಹೋಗಿ.
ಏ, ಹಂಗೆ ಕುಯ್ಸಲ್ಲ, ಹಾಲು ಜೋಡ್ಬೇಕು.
ಹ್ಞೂ ಹ್ಞೂ ಸರಿ ಆಯಿತು ನೋಡೋಣ.
ಹಾಂ ಹಾಂ, ಬಂದೆ. ಇನ್ನೇನು ಆದ್ರೂ ಬರ್ತೀನಿ.
ಅಷ್ಟೇ ತಗೊಂಬರ್ತೀನಿ.
ಹ್ಞೂ.
ಈ ರೀತಿಯಾಗಿ ನಾಲ್ಕು ಸಾಲು ಆಯಿತು. ತಾತ ಕೊಟ್ಟಿದ್ದ ಸಸಿ ನಾಲ್ಕು ಸಾಲು ಆಯಿತು. ಅದರಲ್ಲಿ ಒಂದು ನಾಲ್ಕು ಗುಣಿನ ಮನೆ ಹತ್ರ ಹಾಕೋಣ ಅಂತ ಹೇಳ್ಬಿಟ್ಟು ಮಡಿಕೊಂಡು ಹೊರಟ್ವಿ. ಈ ರೀತಿಯಾಗಿ ಹಾಕಿದ್ದೀವಿ. ನೋಡೋಣ ಯಾವ ರೀತಿ ಬರುತ್ತೆ, ಕಾಯೆಲ್ಲ ಯಾವ ರೀತಿ ಬಿಡುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಹಾಕ್ಬಿಟ್ಟಾಯಿತು. ಮಳೆ ಬೇರೆ ಬಂದಿತ್ತಲ್ಲ, ಹದ ಚೆನ್ನಾಗಿತ್ತು ಸಸಿನ ಹಾಕೋದಕ್ಕೆ. ಹಾಗಾಗಿ ಇವತ್ತೇ ಹಾಕೋಣ ಅಂತೇಳಿ ತಾತನ ಹತ್ರ ಸಸಿನ ಇಸ್ಕೊಂಬಂದು ಹಾಕಿದ್ವಿ. ಹಾಕ್ಬಿಟ್ಟು ಮನೆ ಕಡೆ ಹೊರಟ್ವಿ. ಇನ್ನೂ ಟಿಫನ್ ಮಾಡಿರಲಿಲ್ಲ, ಹಾಗಾಗಿ ಮನೆ ಹತ್ರ ಹೋಗೋಣ, ಅಷ್ಟೊತ್ತಿಗಾಗಲೇ ಹಸುವಾಗಿತ್ತು,
ಆ
ಅವ್ರು ಬಿಸಿಲು ಬರೋದಕ್ಕೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋಕೆ.
ಹೊರಟ್ವಿ. ಹೊರಟಾಗ ಪಕ್ಕದ ತೋಟದಲ್ಲಿ ತೆಂಗಿನಕಾಯಿ ಕಿತ್ತಿದ್ರು ಅಂತ ಹೇಳಿದ್ನಲ್ಲ, ಅವ್ರ ಹತ್ರ ಸ್ವಲ್ಪ ಮಾತಾಡಿಕೊಂಡು ಮನೆ ಕಡೆ ಹೊರಟ್ವಿ.
ನಮ್ಮಂಗೆ ಬೆಳಗ್ಗೆ ಎಲ್ಲ ನೆರಳಲ್ಲಿ ಮನೆ ಒಳಗಿದ್ದು ಬಿಸಿಲು ಬಂದಾಗ ಪರದಾಡ್ತೀವಿ.
ಹ್ಞೂ, ನಿಮ್ಮಂಥವ್ರಿಗೆ ಕೆಲಸ, ನಿಮ್ಮಂಥವ್ರಿಗೆ ಯಾಕೆ ಮಾತ್ಲಾಂಡಿ?
ನೋಡು, ಒಂದು ಆಳು ಕರ್ಕೊಂಡಾಗ ನೀವೇ ಕಾಯಿ ಕಿತ್ಕೊಂಡು ಹಾಂ ಅಲ್ಲ ಹೊತ್ಕೊಂಡು ಹೋಗ್ತಿದ್ದೀರಾ.
ಜೊತೆ ಆ ಅಣ್ಣನ ಜೊತೆ ಮಾತಾಡಿಕೊಂಡು ಹಾಗೆ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಮನೆ ಹಿಂದಗಡೆ ಒಂದು ದುಂಡು ಮಲ್ಲಿಗೆ ಸಸಿ ಮತ್ತು ಸೂಜಿ ಮಲ್ಲಿಗೆ ಸಸಿನ ಹಾಕಿದ್ವಿ. ಅದ್ರ ತುಂಬ ತುಂಬ ಕಳೆ ಹುಟ್ಟಿತ್ತು. ಹಾಗಾಗಿ ಆ ಕಳೆನೆಲ್ಲ ಕ್ಲೀನ್ ಮಾಡಿದ್ವಿ.
ಕಡೆ ಅದು ಮಲ್ಲೆ ಗಿಡ.
ಆ ಕಳೆನೆಲ್ಲ ಕ್ಲೀನ್ ಕ್ಲೀನ್ ಮಾಡಿಬಿಟ್ಟು ಅದು ಬಳ್ಳಿನ ಮೇಲೆ ಹೋಗೋ ರೀತಿಯಾಗಿ ಕಟ್ಟಬೇಕಿತ್ತು. ಹಾಗಾಗಿ ಇವತ್ತೇ ಆ ಕೆಲಸನೂ ಮಾಡಿಬಿಡೋಣ ಅಂತ ಹೇಳಿ ಫ್ರೀಯಾಗಿದ್ದಾಗ ಈ ರೀತಿಯಾದ ಕೆಲಸಗಳ್ನ ಮುಗಿಸ್ಕೊಬೇಕು ಅಂತ ಅದೆಲ್ಲ ಕಳೆ ತೆಗೆದು ಆ ಬಳ್ಳಿನ ಮೇಲ್ಗಡೆ ಹೋಗೋ ರೀತಿಯಾಗಿ ಕಟ್ಟಿ, ಮತ್ತು ಎಮರ್ಜೆನ್ಸಿಗೆ ಬೇಕಾದಾಗ ಮನೆ ಹತ್ರನೂ ಎರಡು ಸಸಿ ಇರಲಿ ಹಸಿರು ಮೆಣಸಿನ್ಕಾಯಿಗೋಸ್ಕರ ಅಂತೇಳಿ ಇಲ್ಲೊಂದು ನಾಲ್ಕು ಗುಣಿನ ಹಸಿರು ಮೆಣಸಿನ್ಕಾಯಿಗೆ ಸಸಿನ ಹಾಕಿದ್ವಿ. ಹಾಕಿಬಿಟ್ಟು ಇದನ್ನೆಲ್ಲ ಬಳ್ಳಿಯ ಮೇಲೆ ಹೋಗಲಿ ಮೇಲೆ ಹೋಗೋ ರೀತಿಯಾಗಿ ಕಟ್ಟಿದ್ವಿ.
ಈ ದುಂಡು ಮಲ್ಲಿಗೆ ಸಸಿನ ತುಂಬ ದಿವಸದಿಂದ ಬೆಳೆಸಬೇಕು ಅಂತ ಆಸೆ ಇತ್ತು, ಬಟ್ ಹಾಕಿದ್ರೂ ಅದು ಯಾಕೋ ಸರಿಯಾಗಿ ಬೆಳೀತಾ ಇರಲಿಲ್ಲ. ಈ ಎಮ್ಮೆ ಎಲ್ಲ ಇರೋದ್ರಿಂದ ಅದು ಸ್ವಲ್ಪ ಬೆಳೆದ ತಕ್ಷಣ ಕಡಿದ್ಬಿಟ್ಟು ಗಿಡ ಹಾಳಾಗ್ತಾಯಿತ್ತು. ಹಾಗಾಗಿ ಫೈನಲಿ ಈ ಸಲ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾವು ಕಾಪಾಡ್ಕೋಬೇಕು ಅಂತ ತುಂಬ ಚೆನ್ನಾಗಿ ಕೇರ್ ಮಾಡ್ತಾಯಿದ್ದೀವಿ. ಹಾಗಾಗಿ ಗಿಡ ಚೆನ್ನಾಗಿ ಬಂದಿದೆ. ನೋಡೋಣ, ಇವಾಗಲೇ ಒಂದೆರಡು ಮೂರು ಹೂವು ಬಿಟ್ಟಿದೆ. ಹೆಣ್ಮಕ್ಳಿಗೆ ಗೊತ್ತಲ್ವಾ, ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಮ್ಮ ಹಳ್ಳಿ ಕಡೆ ಅಂತೂ ಎಲ್ಲರ ಮನೆ ಹತ್ರನೂ ಒಂದೊಂದು ಗಿಡ ಜಾಗ ಇಲ್ಲದೆ ಇರೋರು ಪಾಪ ಬೆಳ್ಸೋಕ್ಕಾಗಲ್ಲ. ಈ ಥರ ತೋಟದಲ್ಲಿರೋರೆಲ್ಲ ಆಲ್ಮೋಸ್ಟು ಒಂದು ಸಸಿನಾದರೂ ಬೆಳೆಸೇ ಬೆಳೆಸಿರ್ತಾರೆ. ಈ ರೀತಿಯಾಗಿ ಅದು ಬಳ್ಳಿ ಎಲ್ಲ ಮೇಲೋಗೋ ರೀತಿಯಾಗಿ ಕಟ್ಟಿ, ಮತ್ತು ಈ ಹಸು ಏನು ಕಡಿಬಾರ್ದು ಅಂತ ಒಂದು ಮೆಸ್ ಕೂಡ ಅದಕ್ಕೆ ಸುತ್ತ ಇಟ್ಟಿದ್ದೀವಿ. ಸ್ವಲ್ಪ ದೊಡ್ಡದಾಗೋವರೆಗೂ ಹಸು ಏನು ಹಾಳು ಮಾಡಬಾರ್ದು ಅಂತ ಒಂದು ಮೆಸ್ ಇತ್ತು, ಆ ಮೆಸ್ ಕೂಡ ತಂದು ಇಟ್ವಿ. ಇಟ್ಬಿಟ್ಟು ಈ ರೀತಿಯಾಗಿ ಇತ್ತು ನಮ್ಮದು ಇವತ್ತಿಂದು ಒಂದು ವ್ಲಾಗು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತುಂಬ ಜನ ವೀಡಿಯೋಸ್ನ ನೋಡ್ತಿದ್ದೀರಾ, ಬಟ್ ಲೈಕ್ ಮಾಡೋರ ಸಂಖ್ಯೆ ಕಡಿಮೆ ಇದೆ. ಇದು ಲೈಕ್ ಮಾಡಬೇಕು ಅಂತ ನಿಮಗೆ ಅನ್ನಿಸ್ತಾ ಇಲ್ವಾ ಅಥವಾ ನನ್ನ ವೀಡಿಯೋ ಇಷ್ಟ ಆಗ್ತಾ ಇಲ್ವಾ ಅಂತ ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ದಯವಿಟ್ಟು ನನ್ನ ವೀಡಿಯೋ ನೋಡಿದಾಗ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಇದಿಷ್ಟೇ. ನೀವು ವಿಡಿಯೋನ ಲೈಕ್ ಮಾಡಿದ್ರೆ ನಮಗೆ ಯಾವ ರೀತಿ ವಿಡಿಯೋ ಮಾಡಬೇಕು ಅನ್ನೋ ಐಡಿಯಾ ಕೂಡ ಬರುತ್ತೆ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.